ರಾಜಧಾನಿ ಬೆಂಗಳೂರಿನ ಗುಂಡಿ ಸಮಸ್ಯೆಯನ್ನ ಬಗೆಹರಿಸೋದಕ್ಕೆ ರಾಜ್ಯ ಸರ್ಕಾರಕ್ಕೆ ಇಲ್ಲಿ ತನಕ ಸಾಧ್ಯ ಆಗಿಲ್ಲ. ಡೆಡ್ಲೈನ್ಗಳ ಮೇಲೆ ಡೆಡ್ಲೈನ್ ಕೊಡ್ತಾನೆ ರಾಜ್ಯ ಸರ್ಕಾರ, ದಿನ ದೂಡ್ತಾನೆ ಇದೆ. ಆದರೆ ರಾಜಧಾನಿಯ ರಸ್ತೆ ಗುಂಡಿಗಳ ಪರಿಸ್ಥಿತಿ ಹಂಗೆ ಇದೆ. ಬೆಂಗಳೂರಲ್ಲಿ ರಸ್ತೆ ಗುಂಡಿ ಸಮಸ್ಯೆ ಬಗೆಹರಿದಿಲ್ಲ, ಬಗೆಹರಿತಾ ಇಲ್ಲ. ಸ್ವತಃ ಮುಖ್ಯಮಂತ್ರಿ ಡೆಡ್ಲೈನ್ ಕೊಟ್ಟರೂ ಕೂಡ GBA ಅದಕ್ಕೆ ಕ್ಯಾರೆ ಅಂತ ಇಲ್ಲ. ಡೆಡ್ಲೈನ್ ಪಾಲಿಸದ GBA ಅಧಿಕಾರಿಗಳಿಗೆ ಸಿಎಂ ತರಾಟೆಗೆ ತೆಗೆದುಕೊಂಡಿದ್ದಾರೆ. 31ನೇ ತಾರೀಕು ಅಂದ್ರೆ ನಿನ್ನೆಗೆ ಸಿಎಂ ಕೊಟ್ಟಂತ ಡೆಡ್ಲೈನ್ ಮುಗಿದು ಹೋಗಿತ್ತು. ರಸ್ತೆಗಳು ಸರಿ ಆಗಿದ್ದಾವ ಅಂತ ಕೇಳಿದ್ರೆ ಇಲ್ಲ, ಗುಂಡಿ ಮುಚ್ಚಿದ್ದಾರಾ ಅಂತ ಕೇಳಿದ್ರೆ ಇಲ್ಲ. ಡೆಡ್ಲೈನ್ ಮುಗಿದ್ರೂ ಕೂಡ ಅಧಿಕಾರಿಗಳು ನಿರ್ಲಕ್ಷ್ಯ ವಹಿಸಿದ್ದಾರೆ. ಈಗ ಮತ್ತೊಂದು ಡೆಡ್ಲೈನ್ ಕೊಟ್ಟಿದ್ದಾರೆ ಮುಖ್ಯಮಂತ್ರಿ. ಆ ಡೆಡ್ಲೈನ್ ನಾಡಿದ್ದು ಸೋಮವಾರ ನವೆಂಬರ್ 3ನೇ ತಾರೀಕು ಹೊಸ ಡೆಡ್ಲೈನ್ ಅನ್ನು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಕೊಟ್ಟಿದ್ದಾರೆ. ಆವತ್ತು ಸಂಜೆಯ ಒಳಗಾಗಿ, ಸಂಜೆ 4 ಗಂಟೆಯ ಒಳಗಾಗಿ ರಸ್ತೆ ಗುಂಡಿಗಳನ್ನೆಲ್ಲ ಮುಚ್ಚಬೇಕು. ಮೀಟಿಂಗ್ ಮಾಡ್ತೀವಿ ಸಂಜೆ ಹೊತ್ತು, ಸೋಮವಾರ ಸಂಜೆ 4 ಗಂಟೆಗೆ ಫೈನಲ್ ಡೆಡ್ಲೈನು ಅಂತ ಸಿಎಂ ಕೊಟ್ಟಿದ್ದಾರೆ. ಇನ್ನು ಮುಖ್ಯ ಆಯುಕ್ತ GB ಆಯುಕ್ತ ಮಹೇಶ್ವರ ರಾವ್ ಅಧಿಕಾರಿಗಳಿಗೆ ಸೂಚನೆಯನ್ನು ಕೊಟ್ಟಿದ್ದಾರೆ. ನೆಪ ಹೇಳದೆ ಗುಂಡಿ ಮುಚ್ಚಿ ಅಂತ ಖಡಕ್ ಸೂಚನೆಯನ್ನು ಕೊಟ್ಟಿದ್ದಾರೆ. ಬಟ್ ಇನ್ನು ಇವತ್ತು ರಜಾ ಅಂತ ಆಯ್ತು, ಭಾನುವಾರ ರಜಾ, ಸೋಮವಾರ ಸಂಜೆ ಒಳಗಾಗಿ ಗುಂಡಿ ಮುಚ್ಚಬೇಕು ಅಂತಂದ್ರೆ ಸಾವಿರಗಟ್ಟಲೆ ಗುಂಡಿಗಳಿದಾವೆ, ಹೆಂಗ ಮುಚ್ಚುತ್ತಾರೋ ಗೊತ್ತಿಲ್ಲ. ಇವತ್ತು ಕನ್ನಡ ರಾಜ್ಯೋತ್ಸವ ಶನಿವಾರ, ನಾಳೆ ಭಾನುವಾರ, ಸೋಮವಾರ ಒಂದಿನ ಸಿಗತ್ತೆ. ಯಾವ ರೀತಿ ಗುಂಡಿ ಮುಚ್ಚುತ್ತಾರೋ ಗೊತ್ತಿಲ್ಲ, ಸಾವಿರಗಟ್ಟಲೆ ಗುಂಡಿಗಳಿದಾವೆ. ಏನಾದರೂ ಮ್ಯಾಜಿಕ್ ಗೀಜಿಕ್ ಮಾಡಬೇಕು ಅಧಿಕಾರಿಗಳೀಗ. ಹೆಚ್ಚಿನ ಡೀಟೇಲ್ ನೀಡೋದಕ್ಕೆ ನಮ್ಮ ಪ್ರತಿನಿಧಿ ನಟರಾಜ್ ನೇರ ಸಂಪರ್ಕದಲ್ಲಿ. ನಟರಾಜ್, ಒಂದು ಡೆಡ್ ಲೈನ್ ನಿನ್ನೆಗೆ ಮುಗಿಯಿತು, ಹೊಸ ಡೆಡ್ ಲೈನ್ ಈಗ ಸೋಮವಾರಕ್ಕೆ ಕೊಟ್ಟಿದ್ದಾರೆ. ಸಾಧ್ಯನ ಮುಚ್ಚೋದಕ್ಕೆ? ಯಾಕಂತಂದ್ರೆ ಸಾವಿರಾರು ಗುಂಡಿಗಳಿದಾವೆ.
ಎಸ್ ರಕ್ಷತ್, ಏನು ಸೆಪ್ಟೆಂಬರ್ 1ನೇ ವಾರದಲ್ಲಿ ಏನು ಸಿಎಂ ಸಿದ್ದರಾಮಯ್ಯ ಮತ್ತೆ DCM ಇಬ್ರು ಕೂಡ ಒಂದು ಸಿಟಿ ರೌಂಡ್ಸ್ ಅನ್ನ ಮಾಡಿದ್ರು. ಸಿಟಿ ರೌಂಡ್ಸ್ ಮಾಡಿದ ಬೆನ್ನಲ್ಲೇ ಅಂದ್ರೆ ಬೆಂಗಳೂರಿನಲ್ಲಿ ಎಷ್ಟು ಗುಂಡಿಗಳಿವೆ ಎಲ್ಲವನ್ನು ಕೂಡ ಒಂದು ಅವರೇ ಲೆಕ್ಕ ಹಾಕೊಂಡು ಬಂದೋ ತರ ಇತ್ತು. ಆದ್ರೆ 2 ತಿಂಗಳ ಕಾಲ ಇಲ್ಲಿ ನಾವು ಗುಂಡಿ ಮುಚ್ತೀವಿ ಅನ್ನೋ ಮಾತನ್ನ ಹೇಳಿದ್ರು. ಆದ್ರೆ ಇನ್ನೂ ಕೂಡ ಸರ್ಕಾರಕ್ಕೆ ಗುಂಡಿಯನ್ನ ಮುಚ್ಚೋದಕ್ಕೆ ಆಗ್ತಾ ಇಲ್ಲ. ಯಾಕಂತಂದ್ರೆ ಏನಾದ್ರೂ ಒಂದು ನೆಪವನ್ನ ಹೇಳ್ಕೊಂಡು ನಾವು ಇನ್ನೂ ಮಾಡ್ತಾ ಇದೀವಿ, ಮಳೆ ಬರ್ತಾ ಇದೆ, ಈ ರೀತಿಯಾದಂತಹ ಒಂದೊಂದು ನೆಪವನ್ನ ಹೇಳ್ಕೊಂಡು ಇಲ್ಲಿ ರಸ್ತೆ ಕಾಮಗಾರಿ ಇಲ್ಲಿ ಮಾಡ್ತಾ ಇಲ್ಲ ಅನ್ನೋ ಮಾತುಗಳನ್ನ ನಮ್ಗೆ ಇಲ್ಲಿ ಕೇಳಿ ಬರ್ತಾ ಇದೆ. ಸದ್ಯ ನೀವು ನೋಡ್ಬೋದು, ನಾನಿವಾಗ ಬೆಂಗಳೂರಿನ ಪ್ರಮುಖ ರಸ್ತೆಯಲ್ಲಿ ಒಂದಾದಂದ್ರೆ ಯಶವಂತಪುರದಿಂದ ಮೆಜೆಸ್ಟಿಕ್ ವರೆಗೆ ಹೋಗಿರ್ತಕ್ಕಂತಹ ಲಿಂಕ್ ರಸ್ತೆಯಲ್ಲಿ ಇದ್ದೀನಿ. ಇಲ್ಲೂ ಕೂಡ ನೋಡ್ಬೋದು ಯಾವ ರೀತಿಯಾದಂತಹ ಅವಸ್ಥೆ ನಮಗೆ ಕಂಡು ಬರ್ತಾ ಇದೆ. ಇಲ್ಲಿ ನೋಡ್ಬೋದು ಸಣ್ಣ ಸಣ್ಣ ಗುಂಡಿಗಳಿವೆ, ಇವೇ ಎಲ್ರಿಗೂ ಕೂಡ ಒಂದು ಅಪಾಯಕಾರಿ ಅನ್ನೋದು ನಮಗೆ ಇಲ್ಲಿ ಕಂಡು ಬರ್ತಾ ಇದೆ. ಯಾಕಂತಂದ್ರೆ ಇಲ್ಲಿ ಕಂಪ್ಲೀಟ್ ಆಗಿ ಒಂದು ಯಾವುದೇ ರಸ್ತೆಯಲ್ಲಿ ನಿರ್ಮಾಣ ಆಗಿಲ್ಲ. ಎಲ್ಲಿ ನೋಡಿದ್ರು ಕೂಡ ನಮಗೆ ಇಲ್ಲಿ ಜಲ್ಲಿ ಕಲ್ಲುಗಳೇ ನಮಗೆ ಕಂಡು ಬರ್ತಾ ಇದೆ. ಇಲ್ಲಿ ಕೂಡ ಗಮನಿಸ್ತಾ ಹೋಗ್ಬೋದು, ಅಂದ್ರೆ ರಸ್ತೆಯಲ್ಲಿ ಕಿತ್ತು ಬರುವಂತಹ ಜಲ್ಲಿ ಕಲ್ಲುಗಳನ್ನ ಇಲ್ಲಿ ನಮಗೆ ಇಲ್ಲಿ ನೋಡಲು ಸಿಗ್ತಾ ಇದೆ. ಎಲ್ಲಿ ನೋಡಿದ್ರು ಕೂಡ ಅಂದ್ರೆ ಸ್ವಲ್ಪ ಸ್ವಲ್ಪ ನಮಗೆ ಒಂದು ಸ್ವಲ್ಪ ಡಾಂಬರ್ ಇಲ್ಲಿ ಕಂಡು ಬರುತ್ತೆ. ಎಲ್ಲಿ ನೋಡಿದ್ರು ಕೂಡ ಜಲ್ಲಿ ಕಲ್ಲು. ಈ ರೀತಿಯಾದಂತಹ ಜಲ್ಲಿ ಕಲ್ಲಿನಿಂದಾಗಿ ಸಾಕಷ್ಟು ಆಕ್ಸಿಡೆಂಟ್ಗಳು ಆಗುವಂತಹ ಸಂದರ್ಭ ಇದ್ದೇ ಇರುತ್ತೆ. ಸೊ ಇಲ್ಲೂ ಕೂಡ ಅಂದ್ರೆ ಗಮನಿಸ್ತಾ ಹೋಗುದು, ಬರೀ ಈ ರಸ್ತೆ ಮಾತ್ರವಲ್ಲದೆ ಬೇರೆ ಬೆಂಗಳೂರಿನ ಪ್ರಮುಖ ರಸ್ತೆಗಳಲ್ಲಿ ಈ ರೀತಿಯಾದಂತಹ ಒಂದು ಕಳಪೆ ಕಾಮಗಾರಿಯನ್ನ ಇಲ್ಲಿ ಮಾಡಲಾಗಿದೆ. ಮತ್ತೆ ಕೆಲವೊಂದು ಕಡೆ ಯಾವುದೇ ರೀತಿಯಾದಂತಹ ಕಾಮಗಾರಿ ನಡೆದಿಲ್ಲ. ಏನಾದ್ರೂ ಕೇಳಿದ್ರೆ GBA ಅಧಿಕಾರಿಗಳು ನಮ್ಗೆ ಇನ್ನೂ ಒಂದ್ ಸ್ವಲ್ಪ ಟೈಮ್ ಬೇಕು ಅಂತ ಹೇಳ್ತಾರೆ. ಆದ್ರೆ ಅಕ್ಟೋಬರ್ 31ಕ್ಕೆ ಡೆಡ್ಲೈನ್ ಅನ್ನ ನೀಡಿದ್ರು. ಡೆಡ್ಲೈನ್ ನೀಡಿದ ಬೆನ್ನಲ್ಲೇ ಇನ್ನೂ ಕೂಡ ಬೆಂಗಳೂರಿನಲ್ಲಿ ಯಾವುದೇ ರಸ್ತೆ ಸುಗಮವಾಗಿ ಸಂಚಾರ ಮಾಡೋದಕ್ಕೆ ಆಗ್ತಾ ಇಲ್ಲ. ಇದರ ಬೆನ್ನಲ್ಲೇ ನಿನ್ನೆ ಏನು ಒಂದು 31ಕ್ಕೆ deadline ಅನ್ನ ನೀಡಿತ್ತು, ಈ ಡೆಡ್ಲೈನ್ ಬೆನ್ನಲ್ಲೇ ಯಾವುದೇ ರೀತಿಯಾದಂತಹ ಒಂದು ರಸ್ತೆ ಆಗಿರಲಿಲ್ಲ.
Okay,
ಅದಕ್ಕೆ ಸೋಮವಾರ ಕೂಡ ಇಲ್ಲಿ ಒಂದು ಲಾಸ್ಟ್ ಡೆಡ್ಲೈನ್ ಅನ್ನ ನೀಡಿದ್ದಾರೆ. ಆದ್ರೆ ಇವತ್ತು ಕೂಡ ಕನ್ನಡ ರಾಜ್ಯೋತ್ಸವ ಇರೋದ್ರಿಂದ, ಅಂದ್ರೆ ಇವತ್ತು ಶನಿವಾರ ಮತ್ತೆ ನಾಳೆ ಭಾನುವಾರ ಇರೋದ್ರಿಂದ GBA ಅಧಿಕಾರಿಗಳು ಕೂಡ ರಜೆಯಲ್ಲಿ ಇರ್ತಾರೆ. ಅವರು ಈ ರಸ್ತೆಯನ್ನ ಮಾಡ್ತಾರೋ ಇಲ್ಲೋ ಅಂತಂದ್ರೆ ನಮಗೂ ಕೂಡ ಇಲ್ಲಿ ಕಂಡು ಬರ್ತಾ ಇಲ್ಲ. ರಕ್ಷತ್.
Thank you Nataraj ಮಾಹಿತಿಗೆ.
ಇದು Asianet news network ಪ್ರಸ್ತುತಿ.